ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಸಂತಪೂರು ಗ್ರಾಮದ ವಾರ್ಡ್ ನಂಬರ್ 2ರಲ್ಲಿ ನೀರು ಮತ್ತು ಚರಂಡಿ ಸಮಸ್ಯೆಯಿಂದ ಸಾರ್ವಜನಿಕರು ಪರದಾಡುತ್ತಿದ್ದಾರೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಜನರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸುತ್ತಿದ್ದಾರೆ. ಅನೇಕ ದಿನಗಳಿಂದ ಚರಂಡಿ ಮತ್ತು ನೀರಿನ ಸಮಸ್ಯೆ ಎದುರಾಗಿದೆ. ಇದರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ ಎಂದು ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು ಕಂಡುಬಂತು.
ಮತ್ತ ಬಿಟ್ಟಾಗ ಬಿಟ್ಟ ಹಿಂಗೆ ಇಷ್ಟು ಬಾರಿಕ್ ಬರ್ತಾವ ನೀರು. ನೋಡ್ರಿ, ಗೊಜ್ಜಿನಾಗಿ ನೀರು ಬಂದಿದ್ ನಾವು ಬಳಸ್ತೇವೆ. ಮತ್ತು ನಾಲಿ ಸಮಸ್ಯೆ ಇದೆ ನೋಡ್ರಿ ಕೈ ಕಡೆ. ಒಂದ್ ಸಲ ಬಿ ನಾಲಿ ಕ್ಲೀನ್ ಮಾಡಲ್ಲ. ನಾಲಿ, ಗೊಜ್ಜು, ಕುಡೆ ನೀರು, ಬಳಸ ನೀರು ಎಲ್ಲ ಸೇಮ್ ಅದ ನೋಡ್ರಿ ನಮ್ಮಲ್ಲಿ.
ಎಷ್ಟು ದಿನಕ್ಕೊಂದ್ ಸರ್ತಿ ಬರ್ತಾವ್ರಿ?
10 ದಿನಕ್ಕೆ ಒಂದ್ಸಲ ಬರ್ತಾವ.
ಇದ್ರ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಯಾವತ್ತಾರ ಹೇಳಿರಿ?
ಹೇಳಿದೇವ್ರಿ ಹೋಗಿ.
ಎಷ್ಟು ಸರ್ತಿ ಹೇಳಿರಿ?
ಬಕ್ಕಳ ಸಲ ಹೋಗಿದ್ದೇವೆ.
ಏನಂತಾರ ಅವರು?
ಸುಮಾರು ಸಲ ಹೋಗಿದ್ದೆ. ನಮ್ಗೆ ಮರ್ಯಾದೆ ಸಮಾನ ಕೊಡಲ್ಲ ಪಂಚಾಯತ್.
ಪಂಚಾಯತ್ದಾಗ.
ಕಿಮ್ಮತ್ ಕೊಡಲ್ಲ. ಕೂಡ್ ಬಿ ಅಂಬಲ್ಲ, ನಿಂದ್ರ ಬಿ ಅಂಬಲ್ಲ, ಒಂದ್ ಗ್ಲಾಸ್ ನೀರ್ ಕೊಡಲ್ಲ.
ಇದು ಯಾರು ನೋಡ್ತಾ ಇಲ್ಲ, ನಾಲಿನೂ ಸ್ವಚ್ಛತೆ ಮಾಡ್ತಾ ಇಲ್ಲ. ನಾಲ್ಕೈದು ಸಲ ಅವರಿಗೆ ಮನವಿ ಕೊಟ್ಟಿದ್ದೆವು. ಮನವಿ ಕೊಟ್ಟರು ಸೀಮಿತ, ಅದಕ್ಕೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದಕ್ಕೆ ಏನಾದರೂ ಆಗಿ ಜನ ಬೇಮಾರ್ ಬಿದ್ದರೆ ಇದು ಹೊಣೆಗಾರ ಯಾರು? ಗ್ರಾಮ ಪಂಚಾಯತಿನ ಅಥವಾ ಜಿಲ್ಲಾ ಪಂಚಾಯತ ಅಂತ ನಮಗೆ ಸಮಸ್ಯೆ ಆಗ್ತಾ ಇದೆ. ಮುಂದೆ ಡೆಂಗ್ಯೂ ಇಂಥ ಚಿಕನ್ ಗುನ್ಯ ಇಂಥ ಜ್ವರಕ್ಕೆ ಜನಗಳು ತುತ್ತಾಗತಕ್ಕಂಥ ಪರಿಸ್ಥಿತಿ ಬರ್ತಾ ಇದೆ. ಅದಕ್ಕಾಗಿ ಮತ್ತೆ ಮತ್ತೆ ಮನವಿ ಮಾಡ್ತಾ ಇದ್ವಿ ಗ್ರಾಮ ಪಂಚಾಯತ್ ಅಧಿಕಾರಿಯವರಿಗೆ, ಈ ನಾಲೆ ಸ್ವಚ್ಛತೆ ಮಾಡಬೇಕು ಮತ್ತೆ ನಮಗೆ ಮುಖ್ಯವಾಗಿ ನೀರಿನ ಶಾಶ್ವತ ಪರಿಹಾರ ಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ.